ಓಂ ನಮಃ ಶಿವಾಯ. ವೀಕ್ಷಕರೇ, ಸೂರ್ಯನ ಬಗ್ಗೆ ತಿಳಿಸ್ತಾ ಇದ್ದೇವೆ. ಸೂರ್ಯನ ಶಕ್ತಿ ಅಪಾರ. ಹಾಗೆ ಒಮ್ಮೊಮ್ಮೆ ಸೂರ್ಯನ ಶಕ್ತಿ ಎಷ್ಟು ಅಪಾರವಾಗಿರುತ್ತೋ ಕೆಲವೊಂದು ವಿಷಯದಲ್ಲಿ ನೆಗೆಟಿವ್ ಆಗಿ ಕೂಡ ಕಾಡಿಬಿಡುತ್ತೆ. ಅಂತ ಒಂದು ಸಂದರ್ಭವನ್ನ ವಿವರಿಸ್ತೇನೆ ಈಗ ನೋಡಿ. ಸೂರ್ಯ ಲಗ್ನದಲ್ಲಿದ್ದಾಗ, ಯಾವುದೇ ಜಾತಕದಲ್ಲಿ ಸೂರ್ಯ ಲಗ್ನದಲ್ಲಿದ್ದಾಗ ಏನಾಗುತ್ತಪ್ಪ ಅಂದ್ರೆ, ಸೂರ್ಯ ಲಗ್ನ ಯಾವಾಗ ಇರ್ತಾನಂದ್ರೆ ಆ ಬೆಳಿಗ್ಗೆ ಆರು ಕಾಲಿನಿಂದ ಏಳು ಕಾಲು ಅಥವಾ ಏಳುವರೆ, ಏಳು ಮುಕ್ಕಾಲು ತನಕ ಯಾರು ಹುಡು ಹುಟ್ಟುತ್ತಾರೋ ಅವರಿಗೆ ಸೂರ್ಯ ಒಂದನೇ ಮನೆ ಅಂದ್ರೆ ಲಗ್ನದಲ್ಲಿರ್ತಾನೆ. ಯಾವುದು ಲಗ್ನದಲ್ಲಿ ಇರ್ತದೋ ಅದನ್ನು ಒಂದನೇ ಮನೆ ಅಂತ ಕನ್ಸಿಡರ್ ಮಾಡ್ತೀವಿ. ಲಗ್ನವನ್ನೇ ಒಂದನೇ ಮನೆ ಅಂತ ಕನ್ಸಿಡರ್ ಮಾಡ್ತೇವೆ. ಹೀಗಿದ್ದಾಗ ಏನಾಗ್ತದಪ್ಪ ಅಂದ್ರೆ, ಅದು ಯಾವ ವ್ಯಕ್ತಿಗಿದೆಯೋ ಅವನಿಗೆ ಶಕ್ತಿಶಾಲಿನೇ, ಅವನು ತುಂಬಾ ಸ್ಟ್ರಾಂಗ್ ಇರ್ತಾನೆ, ತುಂಬಾ ಹಾರ್ಡ್ ಆಗಿರ್ತಾನೆ. ಹ್ಮ್ ಬಟ್ ಈ ಸ್ಟ್ರಾಂಗ್ ಮತ್ತು ಹಾರ್ಡ್ ಏನ್ ಮಾಡುತ್ತೆ ಅಂದ್ರೆ, ಅವರ ಜೀವನ ಸಂಗಾತಿಗೆ ತುಂಬಾ ಕಷ್ಟದಾಯಕ ಆಗಿರುತ್ತೆ. ಎಷ್ಟು ಕಷ್ಟದಾಯಕ ಆಗಿರುತ್ತೆ ಅಂದ್ರೆ ತುಂಬಾ ಫ್ರಸ್ಟ್ರೇಟ್ ಆಗ್ಬಿಡ್ತಾರೆ ಅವರ ಜೀವನ ಸಂಗಾತಿ. ಕೊನೆಗೆ ಇದು ವಿಚ್ಛೇದನದವರೆಗೂ ಕೂಡ ಹೋಗಿಬಿಡಬಹುದು. ಅದಕ್ಕೆ ಯಾರಿಗೆ ಸೂರ್ಯ ಒಂದನೇ ಮನೆಯಲ್ಲಿದ್ದಾರೆ ಅವರು ಅಹಂಕಾರವನ್ನ ಬಿಡಬೇಕು. ಸೂರ್ಯ ಒಂದನೇ ಮನೆಯಲ್ಲಿದ್ದಾಗ ಸ್ವಲ್ಪ ಅಹಂಕಾರ, ತಾನೇ ಗ್ರೇಟ್ ಅನ್ನೋ ಭಾವನೆ ಅವ್ರಿಗೆ ಬಂದ್ಬಿಡುತ್ತೆ, ಅದನ್ನು ಬಿಡಬೇಕು. ಅದರಲ್ಲೂ ವಿಶೇಷವಾಗಿ ಅವರ ಹೆಂಡತಿಯ ಅಥವಾ ಅವರ ಗಂಡನ ಮಾತನ್ನ ಕೇಳುವುದನ್ನ ಕಲಿಬೇಕು. ಹೀಗೆ ಮಾಡೋದ್ರಿಂದ ಅವರಿಗೆ ಸ್ವಲ್ಪ ತಗ್ಗಿ ಬಗ್ಗಿ ನಡೆಯೋದ್ರಿಂದ ಅವರಿಗೆ ತಮ್ಮ ಏನು ವೈವಾಹಿಕ ಜೀವನದಲ್ಲಿ ಬರುವ ತೊಂದರೆಗಳನ್ನ ತಪ್ಪಿಸಿಕೊಳ್ಳಬಹುದು. ಹಾಗಾದ್ರೆ ಈ ಸೂರ್ಯ ಒಂದನೇ ಮನೇಲಿ ಇದ್ದಾನಪ್ಪ, ಆ ತಮಗೆ ಆ ತೊಂದರೆ ಆಗ್ತಾ ಇದೆ ವೈವಾಹಿಕ ಬದುಕಿನಲ್ಲಿ ಅಂದಾಗ ಏನ್ ಮಾಡ್ಬೇಕಪ್ಪ? ಏನ್ ಮಾಡ್ಬೇಕಂದ್ರೆ, ಸೂರ್ಯ ಒಂದನೇ ಮನೆಯಲ್ಲಿ ಅಂದ್ಮೇಲೆ ಯಾವ ರಾಶಿಯಲ್ಲಿದ್ದಾನೆ ನೋಡ್ಬೇಕು. ಯಾವ ರಾಶಿಯಲ್ಲಿ ಇದ್ದಾನೆ ಅಂತ ತಿಳ್ಕೊಂಡ್ರೆ ಮಾತ್ರ ಅದನ್ನ ಪರಿಹಾರ ಸೂಚಿಸಬಹುದು. ಉದಾಹರಣೆಗೆ ಮೇಷ ರಾಶಿಯಲ್ಲಿ ಸೂರ್ಯ ಇದ್ದಾನೆ, ಆ ಲಗ್ನದಲ್ಲೇ ಇದ್ದಾನೆ ಅಂದ್ಬಿಟ್ರೆ ನೀವು ಏನ್ ಮಾಡ್ಬೇಕಪ್ಪ ಅಂದ್ರೆ ಹೋಮ, ಸೂರ್ಯ ಶಾಂತಿ ಹೋಮ ಅಂದ್ರೆ ಹೋಮವನ್ನ ಕುಂಡವನ್ನ ಹಾಕ್ಬಿಟ್ಟು ಆ ಸೂರ್ಯನಿಗೆ ಸಂಬಂಧಿತವಾದ ಆ ಸಮಿತಿಗಳನ್ನು ಹಾಕಿ ಶಾಂತಿ ಮಾಡೋದ್ರಿಂದ ಈ ರೀತಿ ಏನು ಮೇಷರಾಶಿಯಲ್ಲಿರುವ ಸೂರ್ಯ ಶಾಂತನಾಗ್ತಾನೆ ಮತ್ತು ತಮ್ಮ ವೈವಾಹಿಕ ಬದುಕು ಚೆನ್ನಾಗಿರ್ತದೆ. ಹಾಗೆಯೇ ಅಕಸ್ಮಾತ್ ವೃಷಭ ರಾಶಿಯಲ್ಲಿದ್ರೆ ಸೂರ್ಯ ಸಂಬಂಧಿತ ಹರಳನ್ನ ಧರಿಸಬೇಕಾಗ್ತದೆ. ಮಿಥುನ ರಾಶಿಯಲ್ಲಿದ್ದರೆ ಓಂ ನಮೋ ಸೂರ್ಯಾಯ ನಮಃ ಅಂತ ಧ್ಯಾನದಿಂದ ಮಾತ್ರ ಅದು ಶಾಂತಿ ಸಾಧ್ಯ. ಇನ್ನು ಕಟಕ ರಾಶಿಯಲ್ಲಿದ್ರೆ ದಾನ ಮಾಡಬೇಕು. ಗೋಧಿಯನ್ನ ದಾನ ಮಾಡೋದ್ರಿಂದ ಶಾಂತಿ ಆಗ್ತದೆ. ಹೀಗೆ ಮುಂದಿನ ರಾಶಿಗಳಲ್ಲಿ ಹೋಗ್ತಾ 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 ಎಲ್ಲ ರೀತಿಯ ಶಾಂತಿಗಳನ್ನ ಮಾಡಿಬಿಟ್ಟು ಆ ನೀವು ತಮ್ಮ ಬದುಕನ್ನ ಸುಗಮಗೊಳಿಸುವುದು ಸೂರ್ಯ ಶಾಂತಿ ಮಾಡೋದರ ಮೂಲಕ. ಇನ್ನೇನಾದ್ರೂ ತಮಗೆ ಡೌಟ್ಸ್ ಇದ್ರೆ ನಮಗೆ ಕಾಲ್ ಮಾಡಿ, ನಾನೇ ತಿಳಿಸ್ತೇನೆ. ಶುಭವಾಗಲಿ.